Hi all, welcome to Kavya vlogs. ಇದು ನಮ್ಮ ತೋಟದ ಮನೆ ಗೃಹ ಪ್ರವೇಶದ ವ್ಲಾಗ್. ನೋಡ್ತಿರೋ ಹಂಗೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು, ಇದು ನಮ್ಮ ಗುಂಡ್ಲುಪೇಟೆ ಮನೆ ರೆಂಟ್ಗೆ ಅಂತ ಖಾಲಿ ಇರೋದ್ರಿಂದ ಇಲ್ಲೇ ರೆಡಿಯಾಗಿ ನಾನು ಗಂಗೆ ಪೀ ಪೂಜೆಗೆ ಹೋಗಬೇಕಾಗಿರೋದ್ರಿಂದ ಬೇಗ ರೆಡಿಯಾಗಿ ಹೊರಟೆ. ಸೊ ಇಲ್ಲಿಂದ ಅರೌಂಡ್ ಸಿಕ್ಸ್ ಕಿಲೋಮೀಟರ್ಸ್ ಇದೆ ನಮ್ಮ ತೋಟ. ಸೊ ಅದೊಂದು ಹಳ್ಳಿ ಹುಲ್ಸ್ಕುಂದಿ ಅಂತ, ಅಲ್ಲಿಗೆ ಹೊರಟ್ವಿ. ನಾನು ಗಂಗೆ ಪೂಜೆಗೆ ಅಂತ ಹೋಗಿದ್ದೆ. ಆಗಿಲ್ಲಿ ನೋಡ್ಬೋದು, ಇದೇ ನಮ್ಮ ತೋಟದ ಮನೆ. ನಾವು ಅಲ್ಲಿ ಗಂಗೆ ಪೂಜೆ ಮಾಡ್ತಿರುವಾಗ ಇಲ್ಲೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೋತಿದ್ದಾರೆ. ನಾವು ಗಂಗೆ ಪೂಜೆ ಎಲ್ಲಾನು ಮುಗಿಸಿ ಅಲ್ಲಿ ನಾವು ಏನು ಶಾರ್ಟ್ಸ್ ತೊಗೊಳಕ್ಕಾಗ್ದಿನ ಒಂದು ಸ್ವಲ್ಪ ಕತ್ಲೆ ಆ ಥರ ಆಗಿತ್ತು, ಇನ್ನೂ ಬೆಳಕಾದಿಲ್ಲ. ಅಷ್ಟೊತ್ತಿಗೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹಸುನು ಕರುನು ಕರ್ಕೊಂಡು ಮನೇನ ಗೃಹ ಪ್ರವೇಶ ಮಾಡಿಸ್ಬೇಕು ಅಂತ. ನೀವು ನೋಡ್ತಿರೋ ಹಾಗೆ ಇಲ್ಲಿ ನಾನು ಗೃಹ ಪ್ರವೇಶಕ್ಕೆ ಮುಂಚೆ ಹೊಸಲು ಪೂಜೆ ಮಾಡ್ತಾ ಇದ್ದೀನಿ, ಈ ಹಸುನ ಕರುನ ನುಗ್ಗಿಸ್ಬೇಕು ಅಂತ. ನಿಮಗೆ ಹೇಳ್ದಂಗೆ ಇದು ನಾವು ಸಿಂಪಲ್ಲಾಗಿ ಫಂಕ್ಷನ್ನ ಇಟ್ಕೊಂಡಿರೋದು. Like first circle of family and ಫ್ರೆಂಡ್ಸ್ನ ಕರ್ಕೊಂಡು
ಮನೆ ಕೂಡ ಅಷ್ಟೇ ಸಿಂಪಲ್ಲಾಗಿ ಕಟ್ಸಿದ್ದೀವಿ. ನಮ್ಗೆ ಎಷ್ಟು ರಿಕ್ವೈರ್ಮೆಂಟ್ ಇದೆ ಅಷ್ಟೇ. ಸೊ ನಾವಿಲ್ಲಿ ಹೊಲದ ಕೆಲಸ ಮಾಡಬೇಕಾದ್ರೆ ಮಾತ್ರ ಉಳ್ಕೊಳ್ಳೋದು, ಬೇರೆ ಟೈಮ್ ಇರೋದಿಲ್ಲ. ಸೊ ನಮ್ಗೆ ಎಷ್ಟು ಅನುಕೂಲ ಇದೆ ಅವಾಗ ಯೂಶ್ವಲಿ ನಮ್ಮ ಮಾವ ಹೊಲದ ಕೆಲಸ ಮಾಡಿಸೋದು, ಅವ್ರಿಗೆ ಅನುಕೂಲ ಆಗಲಿ, ಗುಂಡ್ಲುಪೇಟೆಗೆ ಬಂದು ಹೋಗಿ ಮಾಡೋದಕ್ಕಾಗಲ್ಲ ಅಂತ ಇಲ್ಲಿ ಇರಲಿ ಎಂದು ಮನೆ ನಮಗೆ ಸ್ಟೇಗೆ ಅಂತಲೂ ಕಟ್ಸಿದ್ದೀವಿ. ಮತ್ತು ನಮಗೆ ಸಿಟಿ ಲೈಫಿಂದ ರಿಲ್ಯಾಕ್ಸ್ ಬೇಕು ಅಂದಾಗ ಫಾರ್ಮ್ ಹೌಸ್ ಥರ ಇರಲಿ ಒಂದು, ನಾವು ಬಂದು ರಿಲ್ಯಾಕ್ಸ್ ಮಾಡಿ ಹೋಗ್ಬೋದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರನೂ ಇದೇ ಥರ ಪ್ಲ್ಯಾನ್ ಮಾಡಿ ನಾವು ಕಟ್ಸಿದ್ದು. ಅದಕ್ಕೆ ಫಂಕ್ಷನ್ ಕೂಡ ನಾವು ಸಿಂಪಲ್ಲಾಗೆ ಮಾಡಿದ್ವಿ.
ಇದಾದಮೇಲೆ ಹಸು ಮತ್ತು ಕರುನ ಗೃಹ ಪ್ರವೇಶ ಮಾಡ್ಕೊಂಡ್ವಿ. ಅದಾದಮೇಲೆ ಸ್ವಾಮಿಗಳು ಹೇಳಿದರು, ನಾನು ಹಸುವಿಂದ ಹಾಲು ಕರೆದು ಹಾಲು ಉಕ್ಕೋದಕ್ಕೆ ಹಾಲು ಕರಿಬೇಕಿತ್ತಂತೆ. ನಾನು ತುಂಬ ನರ್ವಸ್ ಆಗಿದೆ, ಇದೇ ನನ್ನ ಫಸ್ಟ್ ಟೈಮ್ ನನ್ನ ಹಾಲು ಕರಿಬೇಕಾಗಿದ್ದಿದ್ದು. ಸೊ ಓದ್ಬಿಡುತ್ತೆ ಅಂತ ತುಂಬ ನರ್ವಸ್ ಆಗಿದ್ದೆ. ಆದರೆ ಅವರೆಲ್ಲ ಏನಿಲ್ಲ, ಆಗಲ್ಲ, ಏನಾಗಲ್ಲ, ಮಾಡು ಮಾಡು ಅಂತ ಎಂಕರೇಜ್ ಮಾಡಿದ್ರು. ಸೊ ಅದನ್ನು ನಾನು <laughs> ಮಾಡಿದೆ, ಹೇಗೋ ಮ್ಯಾನೇಜ್ ಮಾಡಿ ಅದನ್ನು ಒಂದು ಒಂದು ಸ್ವಲ್ಪ ಹಾಲು ಕರೆದೆ.
ಹೇಳ ಜೋರಾಗಿ ಹೇಳ.
ಎರಡು ಇದನ್ನ ಕಣ್ಣೆಲ್ಲ ಉರಿತವೆ.
ಚೆನ್ನಾಗಿ ಒಂದ್ ಎರಡು ಸುತ್ತ
ಆ ಕಡೆ ಆಯ್ತಾ, ಬೇರೆಯವ್ರ ಕೈಲಿ ಕೊಡಿಸಿ ಬೇಕಾದ್ರೆ ಅವ್ರಿಗೆ. ಎಣ್ಣೆ
ಹೇಗೋ ಒಂದು ಸ್ವಲ್ಪ ಕರೆದು ಹೇಗೋ ಮ್ಯಾನೇಜ್ ಮಾಡಿ ಮುಗಿಸ್ದೆ. ಇನ್ನೊಂದು ಸ್ವಲ್ಪ ಬೇರೆಯವ್ರು ಕರೀತಾರೆ. ನೀವು ಇಲ್ಲಿ ನೋಡ್ದಂಗೆ ಕರೆದು ಮುಗಿಸೋ ಅಷ್ಟೊತ್ತಿಗೆ ಹಸು ಗಂಜಲ ಕೂಡ ಹಾಕ್ತು. ಇಲ್ಲಿ ವಿಡಿಯೋದಲ್ಲಿ ನೋಡ್ಬೋದು, ಎಲ್ಲರೂ ನಗ್ತಾ ಇದ್ರು. ಸೊ ಆಗ್ತಾನೆ ಎಲ್ಲ ಓಡ್ಸ ಓಡಿಸಿ ಗುಡ್ಸಿ ಕ್ಲೀನ್ ಮಾಡಿದ್ವಿ, ಹಾಕ್ತು ಶುದ್ಧಿ ಆದಂಗೆ ಆಯಿತು. ಸೊ ನೆಕ್ಸ್ಟು ಹೋಮಕ್ಕೆ ರೆಡಿ ಆದ್ವಿ. ಆ ಗೃಹ ಪ್ರವೇಶಕ್ಕೆ ಅಂತ ನಾನು ಸಿಂಪಲಾಗಿ ರೆಡಿ ಆಗಿದ್ದೆ. ಲೈಕ್ ಬೆಳಗ್ಗೆ ಅಷ್ಟೊತ್ತಿಗೆ ಪೂಜೆಗೆ ಬರೋ ಬರೋಗಿರೋದ್ರಿಂದ ನೈಟು ತ್ರೀ ಬೆಳಗ್ಗೆ ತ್ರೀ ತರ್ಟಿಗೆ ಎದ್ದೇಳಬೇಕಾಗಿತ್ತು. ಸೊ ಏನು ಜಾಸ್ತಿ ರೆಡಿ ಮಾಡ್ಕೊಳ್ಳೋಕೆ ಅಷ್ಟೇ ಟೈಮ್ ಇರಲಿಲ್ಲ. ಸೊ ಹಾಗೆ ಸಿಂಪಲಾಗಿ ರೆಡಿ ಆಗಿದ್ದೆ. ಹೀಗೆ ನಮ್ಮದು ಹೋಮಶಾಸ್ತ್ರ ಕಂಟಿನ್ಯೂ ಆಯಿತು.
ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಿಃ ದೈವೇ ಸ್ವಸ್ತಿರಸ್ನ ಗೃಹ ಪ್ರವೇಶ ದೇವತಾಭ್ರಮ ಫಲಶುದ್ಧ್ಯರ್ಥಂ ದ್ರವ್ಯಶುದ್ಧ್ಯರ್ಥಂ ಆತ್ಮಶುದ್ಧ್ಯರ್ಥಂ ಶತಾಯುಷಂ ಆಯುಷ್ಯೇಂದ್ರಿಯ ಪ್ರಸಿದ್ಧತೆ ಸಕಸ್ಸ ಸಂವತ್ಸ ದೇವತಾಭ್ನ ಸಂಪ್ರೋಕ್ಷ್ಯ ಪೂಜಾನ್ ಸಂಪ್ರೋಕ್ಷೇತ ವೇದಂ ಸಮರ್ಪಯಾಮಿ ಸಂಪ್ರೋಕ್ಷ್ಯ ಪೂಜಾನ್ ಸಂಪ್ರೋಕ್ಷೇತ ಶಿರಸಾ ನಮಸ್ಕಾರ. ಮುಗಿಸಿ.
ಹೀಗೆ ನಮ್ಮ ಹೋಮ ಪೂಜೆ ಆಲ್ಮೋಸ್ಟ್ ಮುಗೀತಾ ಬಂತು. ತರ್ಟಿ ಮಿನಿಟ್ಸಿಂದ ಕೂತಿರೋದ್ರಿಂದ ಫುಲ್ಲು ಐಸ್ ಎಲ್ಲ ಸ್ಟ್ರಿಂಕ್ ಆಗಿಬಿಟ್ಟಿದೆ ಹೋಮದ ಹಬೆಯಿಂದ. ಇದಾದಮೇಲೆ ಲಕ್ಷ್ಮೀ ಪೂಜೆ. ಇದು ಆಲ್ಮೋಸ್ಟ್ ಎಲ್ಲರೂ ಹೊರಗಡೆ ತಿಂಡಿ ತಿಂತಾಯಿದ್ರು. ನಾವು ಇದು ಎಲ್ಲ ಪೂಜೆ ಎಲ್ಲ ಮುಗಿಯೋವರೆಗೂ ಏನೂ ತಿನ್ನಬಾರ್ದು ಅಂತ ಹೇಳಿರೋದ್ರಿಂದ ನಾವೇನೂ ತಿಂದಿರಲಿಲ್ಲ. ನಮ್ಮ ಗುಂಡ್ಲುಪೇಟೆ ಮನೆ ಖಾಲಿ ಇರೋದ್ರಿಂದ ಅಲ್ಲೇ ಎಲ್ಲ ರೆಡಿಯಾಗಿ ರೆಡಿಯಾಗಿ ಬರ್ತಿದ್ರು ರಿಲೇಟಿವ್ಸ್ ಎಲ್ಲ. ನನ್ನ ಮಗನೂ ಅಲ್ಲೇ ಇದ್ದ ನಮ್ಮ ಅಮ್ಮನ ಜೊತೆ. ಸೊ ಅವನು ಎದ್ದೇಳೋದು ಲೇಟ್ ಆದ್ರಿಂದ ಅವನು ಎದ್ಸಿ ರೆಡಿ ಮಾಡಿ ಕರ್ಕೊಂಬಂದರು. ಸೊ ಇನ್ನು ರೆಡಿ ಮಾಡೋದೇ ದೊಡ್ಡ ಸಾಹಸ, ಏನೂ ಹಾಕೋತಿರ್ಲಿಲ್ಲ. ಅಳ್ತಾ ಇದ್ದ, ಒಂದು ಸ್ವಲ್ಪ ಕ್ರ್ಯಾಂಕಿ ಆಗಿದ್ದ ಬೆಳಿಗ್ಗೆ. ಅವ್ನಿಗೆ ಹೆಂಗೋ ಹಾಕಿ ನಿಲ್ಲಿಸಿದ್ದಾಯಿತು. ನೋಡಿ, ಇದೇ ಅವನ ಲುಕ್ಕು, ಹಳ್ಳಿ ಸ್ಟೈಲ್ ಲುಕ್ಕು. ನೆಕ್ಸ್ಟು ನೀವು ನೋಡ್ದಂಗೆ ಇಲ್ಲಿ ಹಾಲು ಕುಸಿದ್ವಿ. ಹಾಲು ಕುಸಿದ ಮೇಲೆ ಮತ್ತೆ ವಾಸ್ತು ಪೂಜೆ ಇತ್ತು. ವಾಸ್ತು ಪೂಜೆ ಅಂದರೆ ಇದು ವಾಸ್ತು ಅಂತ ಇರುತ್ತೆ, ಮಾಡಿರ್ತಾರೆ. ಅದನ್ನು ನಾವು ಪೂಜೆ ಮಾಡಿ ಮನೆಯಲ್ಲಿ ಒಂದು ಜಾಗದಲ್ಲಿ ಇದು ಮಾಡ್ತಿದ್ದೀವಿ. ಈ ಇದು ತೋ ತೋಟದ ಮನೆ ಈ ಥರನೇ ನೆಕ್ಸ್ಟು ಪೂಜೆಗಳಿದ್ವು. ಇದು ಪೂಜೆಗಳೆಲ್ಲ ಮುಗಿಯೋವರೆಗೂ ನಾವು ಏನೂ ತಿನ್ನೋ ಹಾಗಿರಲಿಲ್ಲ. ಸೊ ಎಲ್ಲಾರ್ದು ತಿಂಡಿ ಎಲ್ಲ ಮುಗ್ದಿತ್ತು, ನಮ್ಮಿಬ್ರದ್ದಷ್ಟೇ ಬಾಕಿ ಇತ್ತು. ನೀವಿಲ್ಲಿ ನೋಡ್ದಂಗೆ ಹೋಮದಲ್ಲಿ ನೀವೆಲ್ಲರೂ ನೋಡಿರ್ಬೋದು, ಈ ಥರ ಒಂದು ರಾತ್ರಿ ಇದನ್ನು ತೆಗೆದಿದ್ರು. ಇದಕ್ಕೆ ಹಾಲು ಮತ್ತು ರಾಗಿನ ಬಿಟ್ಟು ಅಲ್ಲಿ ನಿಲ್ಲಿಸ್ತಾರೆ. ಐದು ಜನನೋ ಏನೋ ಅದಕ್ಕೆ ಹಾಲು ಇದು ಮಾಡಿಬಿಡ್ಬೇಕು. ನನ್ನ ಮಗನೂ ನೋಡಿ ಹಾಕ್ತಾ ಇದ್ದಾನೆ. ಅವನು ಪಂಚೆ ತೆಗೆದು ಬಿಟ್ಟಿದ್ದಾನೆ. ಅವನಿಗೆಲ್ಲ ಇರಿಟೇಟ್ ಆಗ್ತಿತ್ತು, ತೆಗಿ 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 ಅಂತಿದ್ದ. ಅದನ್ನು ತೆಗೆದುಬಿಟ್ಟ. ಮತ್ತಾದಮೇಲೆ ಸ್ವಾಮಿಗಳು ಕೇಳಿ ಆಶೀರ್ವಾದನೂ ಪಡ್ಕೊತಾ ಇದ್ದಾನೆ. ಇದಾದಮೇಲೆ ಹೋಮ ಎಲ್ಲ ಆದಮೇಲೆ ಅದನ್ನು ಕಟ್ತಾರೆ, ಅದನ್ನು ಮುಚ್ತಾರೆ. ಸೊ ಈಗ ಟೆಂಪ್ರವರಿಗೆ ಆ ಥರ ಕಟ್ಟಿರ್ತಾರೆ, ಇಟ್ಕೆ ಮೇಲೆ ಕ್ಲೋಸ್ ಮಾಡಿರ್ತಾರೆ, ಅಲ್ಲಿ ದೀಪ ಹಚ್ಚಿರ್ತಾರೆ. ಮೋಸ್ಟ್ಲಿ ವಾಸ್ತುಗೆ around eight days of eight days ಅಲ್ಲಿ ದೀಪ ಹಚ್ಚಬೇಕು. ಈ ಥರನೇ ಕ್ಲೋಸ್ ಮಾಡಿ ಆಮೇಲೆ ನೆಕ್ಸ್ಟು ಅದನ್ನು ಫುಲ್ಲು ಕಾಂಕ್ರೀಟಿಂದ ಫುಲ್ಲು ಕ್ಲೋಸ್ ಮಾಡಿಬಿಡ್ತಾರೆ ಅನಿಸುತ್ತೆ. ಇದಾದಮೇಲೆ ಬಲಿ ಕೊಡೋದು ಅಂತ ಇತ್ತು. ಸೊ ಏಯ್ಟ್ ದಿಕ್ಕಲ್ಲಿ ಗೋ ಮನೆ ಸುತ್ತ ಏಯ್ಟ್ ಗುಂಡಿಗಳು ತೋಡಿರ್ತಾರೆ. ಅದಕ್ಕೆ ಬಲಿ ಕೊ ಈ ಥರನೇ ನಾನು ಪೂಜೆ ಮಾಡಿಬಿಟ್ಟು ಅದಕ್ಕೆ ಬಲಿ ಅಂತ ಇರುತ್ತೆ, ಅದನ್ನು ಹಾಕ್ಬಿಟ್ಟು ಹಾಕ್ತಾರೆ. ನೀವು ನೋಡ್ಬೋದು ಈಗ ನೆಕ್ಸ್ಟ್ ಹಾಕ್ತಾರೆ ಅದನ್ನು. ಇದು ಯಾಕೆ ಅಂದರೆ ಯಾವುದೇ ಥರ ಕೆಟ್ಟ ಇದುಗಳು ಬರಬಾರ್ದು ಅಂತ ಅಷ್ಟ ದಿಕ್ಕುಗಳಿಗೂ ಈ ಥರ ಮಾಡಿ ಇದು ಮನೆ ಕಟ್ಟಿರ್ತಾರಲ್ಲ, ಬಿಟ್ಟಿರ್ತಾರಲ್ಲ, ಏನೂ ಇದಾಗಬಾರ್ದು ಅಂತ ಇದನ್ನ ಅಷ್ಟ ದಿಕ್ಕಿಗೂ ಬಲಿ ಹಾಕ್ತಾರೆ. ಏನೇ ಕೆಟ್ಟ ಕ್ರಿಯೇಚರ್ಸ್ ಏನೇ ಇದ್ರೂ ಏನೂ ಎಫೆಕ್ಟ್ ಆಗಬಾರ್ದು, ಇದಕ್ಕೆ ಬರಬಾರ್ದು ಅಂತ ಬಲಿ ಹಾಕ್ಬಿಟ್ಟು ಇದು ಮಾಡ್ತಾರೆ. ಇದನ್ನು ನೆಕ್ಸ್ಟು ಕ್ಲೋಸ್ ಮಾಡಿಬಿಡ್ತಾರೆ. ಇದೇ ಥರ ನಾವು ಏಯ್ಟ್ ಮನೆ ಸುತ್ತ ಮಾಡ್ಕೊಂಬಂದ್ವಿ. ಆಲ್ಮೋಸ್ಟ್ ಏಯ್ಟ್ ಇತ್ತು ಅಂತ ಅಷ್ಟ ದಿಕ್ಕು ಅಲ್ವಾ. ನೆಕ್ಸ್ಟು ಅದನ್ನು ದೃಷ್ಟಿನ ಹಾಕಿದ್ರು. ನೆಕ್ಸ್ಟ್ ಇದಾದಮೇಲೆ ದಿಗ್ಬಂಧನ ಮಾಡ್ತಾರೆ. ಒಂದು ಇದನ್ನು ಮನೆ ಸುತ್ತ ಇದು ಮಾಡ್ಕೊಂಬರೋದು. ಯಾವುದೇ ಥರ ಪೀಡೆ ಪಿಶಾಚಿ ಅದೇ ಹೇಳಿದ್ನಲ್ಲ, ಇವಿಲ್ ಕ್ರಿಯೇಚರ್ಸ್ ಯಾವುದು ಮನೆಗೆ ಏನೂ ಎಫೆಕ್ಟ್ ಆಗಬಾರ್ದು. ಮೊದಲೇ ಇದು ತೋಟದ ಮನೆ, ಅಲ್ಲೇನು ಇದಾಗಿರಲ್ಲ, ಸೊ ಏನೂ ಆಗಬಾರ್ದು ಏನು ಮಾಡಿದ್ರು. ಇದಾದಮೇಲೆ ನಾನು ತಿಂಡಿ ಕೂತಿದ್ದು. ಇಲ್ಲಿವರೆಗೂ ಎಲ್ಲ ಪೂಜೆ ಮಾಡುವ ತಿಂಡಿ ಮಾಡಿರಲಿಲ್ಲ ನಾನು. ನೆಕ್ಸ್ಟು ನನ್ನ ಮಗನ ತಿಂಡಿ ಕೂತಿದ್ದು. ತಿನ್ ಇಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲ ಊಟ ರೆಡಿ ಆಗ್ತಾಯಿತ್ತು ನಾವು ತಿಂಡಿ ಕೂತಾಗ. ನೀವು ನೋಡ್ಬೋದು ನನ್ನ ಮಗ ಇಲ್ಲೂ ಕ್ರಿಕೆಟ್ ಬ್ಯಾಟ್ ಹಾಕೊಂಡು ನಿಂತುಬಿಟ್ಟಿದ್ದಾನೆ ಫುಲ್ಲು ಅವನು ಆಟ ಆಡೋದಕ್ಕೆ. ಬೇರೆಯವ್ರನ್ನ ನೋಡಿ ಫುಲ್ಲು ಆಟ ಆಡ್ತಿದ್ದಾನೆ. ಕ್ರಿಕೆಟ್ ಅಂದರೆ ತುಂಬ ಇಷ್ಟ. ಈಗ I P L ಸೀಸನ್ಲಂತೂ ತುಂಬ ನೋಡ್ತಾ ಇರ್ತಾನೆ ಕ್ರಿಕೆಟ್ನ. ಇದಾದಮೇಲೆ ನೆಕ್ಸ್ಟ್ ಊಟ ಊಟ ನೆಕ್ಸ್ಟಿಗೆ ಕೂತ್ಕೊಂಡೆ. ನೀನು ನೋಡ್ಬೋದು ಊಟ ಲೈಕ್ ಆ್ಯಸ್ ಯೂಶುವಲ್ ಸಿಂಪಲ್ ಊಟ ಮಾಡಿಸಿದ್ವಿ. ಊಟ ಮುಗಿಸ್ಕೊಂಡು ನಾವು ಎಲ್ಲರೂ ಹೊರಗಡೆ ಕೂತ್ಕೊಂಡ್ವಿ. ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ ಈ ಎಲ್ಲರೂ ಊಟ ಎಲ್ಲ ಮುಗಿಸಿ ಆರಾಮಾಗಿ ಕೂತಿದ್ದಾರೆ. ಎಲ್ಲ ತುಂಬ ದಿನದ ಮೇಲೆ ಸಿಕ್ಕಿರೋದ್ರಿಂದ ಊಟ ಮುಗಿಸ್ಕೊಂಡು ಚಿಲ್ ಮಾಡ್ತಿದ್ದಾರೆ ಎಲ್ಲರೂ, ಹಾಗೆ ಮಾತಾ ಮಾತಾಡ್ಕೊಂಡು ಕೂತಿದ್ದಾರೆ. ಸೊ ಹೀಗಿತ್ತು ನಮ್ಮದು ತೋಟದ ಮನೆ ಫಂಕ್ಷನ್ನು. ಈಗ ನೋಡ್ಬೋದು ಬಾಳೆ ಎಲ್ಲ ಹಾಕಿದ್ದೀವಿ ಸುತ್ತಮುತ್ತ. ಅರೌಂಡ್ ಫೋರ್ ಫೈವ್ ಎಕರ್ಸ್ಗೆ ಹಾಕಿದ್ದೀವಿ. ಹೋಪ್ ಎಲ್ಲ ಚೆನ್ನಾಗಿ ಬರಲಿ, ಇಲ್ಲ ವರಮಹಾಲಕ್ಷ್ಮಿ ಹಬ್ಬದೊಳಗೆ. ಸೊ ಹೀಗೆ ನಾನು ನಂದು ತೋಟದ ಮನೆ ಫಂಕ್ಷನ್ ಇತ್ತು. ಇದು ಹೀಗೆ ನನ್ನ ಈ ವ್ಲಾಗ್ನ ನಾನು ಎಂಡ್ ಮಾಡ್ತಿದ್ದೀನಿ. See in the next video. Tata, bye bye.